ಒಬ್ಬ ಭಕ್ತ ತನ್ನ ಕುಲದೇವತೆಯನ್ನ ಪ್ರಾರ್ಥನಾ ಮಾಡಿಕೊಂಡಿದ್ದ. ಅವನ ಇಷ್ಟಾರ್ಥ ಸಿದ್ಧಿಯಾಗಿತ್ತು. ತನ್ನ ಕುಲದೇವಿಯ ಒಂದು ಬಂಗಾರದ ಮೂರ್ತಿ ಮಾಡಿಸಿದ್ದ. ಅದು 1 ಕೆಜಿ ಬಂಗಾರದ ಮೂರ್ತಿ ಮಾಡಿಸಿದ್ದ. ಇಟ್ಟು ಪ್ರತಿಷ್ಠಾಪನೆ ಮಾಡಿ ಪೂಜಾ ಮಾಡಕತ್ತಿದ್ದ. 1 ಕೆಜಿ ಬಂಗಾರದ ಮೂರ್ತಿ ಮಾಡಿಸ್ಯಾನ, ಕೋಟಿಗಟ್ಲೆ ಕೊಟ್ಟಾನ ಅದಕ್ಕೆ. ಅವನಿಗೇನನ್ನಿಸ್ತು, 1 ಕೋಟಿ ರೂಪಾಯಿ ಕೊಟ್ಟು ಮಾಡಿಸಿದ ನನ್ನ ದೇವನ ಮೂರ್ತಿ ಸುಂದರ ಕಾಣುವಲ್ದು ಅನಿಸ್ತ ಅವನಿಗೆ. ಏನೋ ಕೊರತೈತಿ ಅನ್ನಿಸ್ತು. ಅವಾಗ ಆತ ಏನು ಮಾಡ್ದ, ಒಂದು ಕೆಲಸ ಮಾಡ್ದ. ಅವ ಸುಂದರ ಕಾಣಬೇಕಾದ್ರೆ ಏನು ಮಾಡಬೇಕು ಅಂತ ವಿಚಾರ ಮಾಡಿ 1 ಕೆಜಿ ಬಂಗಾರದ ಮೂರ್ತಿ ಮಾಡಿಸ್ಯಾನ, ಆದ್ರೂ ಸುಂದರ ಕಾಣುವಲ್ದು. ಅದು ಸುಂದರ ಕಾಣಬೇಕಾಗಿದ್ರೆ ಅವನಿಗೆ ಅನಿಸ್ತು, ಬಜಾರ್ಕ್ ಹೋಗಿ 1 ರೂಪಾಯಿ ಕೊಟ್ಟು ಗುಲಾಬಿ ಹೂ ತಂದ ದೇವನ ತಲೆ ಮೇಲೆ ಇಟ್ಟರೆ ದೇವನು ಸುಂದರ ಆಗಿತ್ತು. ಬಂಗಾರಕ್ಕ 1 ಕೆಜಿ ಐತಿ, ಇದಕ್ಕ ಬೆಲೆ ಬರೇ 1 ರೂಪಾಯಿ. ಹೌದು, ದೇವರೇ ತನ್ನ ತಲೆ ಮೇಲೆ ಇಟ್ಟುಕೊಂಡು ಸಂತೋಷ ಪಡಬೇಕಾದ್ರೂ ಹೂ ಅಂತಹದ್ದೇನು ಮಾಡಿದ್ದೆ? ಸ್ವತಃ ದೇವರೇ ಅದನ್ನ ತನ್ನ ತಲೆ ಮೇಲೆ ಕುಂದರ್ಸ್ಕೊಂಡು ಸಂತೋಷ ಪಡಬೇಕಾಗಿದ್ರ ಹೂ ಅಂತಹದ್ದೇನು ಮಾಡಿತ್ತು? ದಾರಿಯೊಳಗ ಒಬ್ಬ ಯಾತ್ರಿಕ ಬಂದ, ಬಹಳ ದಣದು ಬಂದಿದ್ದ. ದಣಿದ ಯಾತ್ರಿಕನಿಗೆ ಹೂವ ಒಂದಿಷ್ಟು ಸುಗಂಧ ಮೆತ್ತಿತ್ತು ಅವನ ಮೈಗೆ. ಸಂತೋಷ ಪಟ್ಟಿದ್ದವ, ಏನೂ ಫೀಸು ತಗೊಂಡಿಲ್ಲ, ಸುಮ್ಮನೆ ಕೊಟ್ಟು ಸಂತೋಷ ಪಟ್ಟಿದ್ದ. ಆನಂತರ ಸಾಯಂಕಾಲ ಒಬ್ಬ ಕವಿ ಬಂದ. ಅದರ ಸೌಂದರ್ಯ ನೋಡಿ ಕವನಗಳನ್ನೇ ಬರೆದ. ನೋಡ್ಲಿ ಬಿಡು ಅಂತೂ ಸೌಂದರ್ಯ ಕೊಟ್ಟು ಹಂಚಿತು, ಆದ್ರೆ ಅವನ ಕಡೆಯಿಂದ ಫೀಸ್ ತಗೊಳ್ಳಿಲ್ಲ ಹೂವ. ಆಮೇಲೆ ಒಂದು ದುಂಬಿ ಹಾಡ್ತಾ ಹಾಡ್ತಾ ಬಂತು. ಹೂವಿನ ಮಧ್ಯ ಗರ್ಭದೊಳಗೆ, ಹೃದಯ ಮಧ್ಯದೊಳಗಿರುವ ಮಕರಂದ ಹೀರ್ಕೊಂಡು ಹೋಗಿ ಜೇನ ಮಾಡಿತು. ಆದ್ರ ಆ ಮಕರಂದಕ್ಕೂ ದುಂಬಿಗೂ ಸಹಿತ ಇದೇನು ಫೀಸ್ ತಗೊಳ್ಳಿಲ್ಲ. ಯಾತ್ರಿಕ ಬಂದ, ಫೀಸ್ ತಗೊಳ್ಳಿಲ್ಲ, ಅವನಿಗೆ ಸುಗಂಧ ಕೊಟ್ಟಿತ್ತು. ಕವಿ ಬಂದ, ಸೌಂದರ್ಯ ಕಣ್ಣೊಳಗೆ ತುಂಬಿಕೊಂಡ, ಫೀಸ್ ತಗೊಳ್ಳಿಲ್ಲ. ಒಂದು ಮಕರಂದ ಬಂತು, ತನ್ನ ಹೃದಯದ ಒಂದು ದುಂಬಿ ಬಂದಿತ್ತು, ಹೃದಯದ ಮಕರಂದ ಕೊಟ್ಟರು ಏನೂ ತಗೊಂಡಿಲ್ಲ ಹೂವ. ಅದು ಯಾಕೆ ದೇವನ ತಲೆಯೇರಿ ಕುಂತಿತ್ತು ಅಂದ್ರ, ಅದರ ಹತ್ರ ಯಾರು ಬಂದ್ರು ಯಾರ ಕಡೆಯಿಂದ ಏನೂ ತಗೊಳ್ಳದೇನೆ ತನ್ನಲ್ಲಿರುವುದನ್ನೆಲ್ಲ ಅವರಿಗೆ ಪ್ರೇಮದಿಂದ ಧಾರೆ ಎರೆದಿತ್ತಲ್ಲ, ಅದಕ್ಕದು ದೇವನ ತಲೆಯೇರಿ ಕುಂತಿತ್ತದು.
ದೇವರ ದೇವ ಆಗಿತ್ತು ಹೂವ. ಈವಂಗೆ ದೇವಂಗೆ ಆವುದಂತರವಯ್ಯ, ಕೊಡ್ತಾರ ಯಾರು ಅವರು ದೇವರಾಗ್ತಾರ. ಯಾವನು ಕೊಡ್ತಾನ ಅವ ದೇವರಾಗ್ತಾನ. ನಿಮ್ಮನ್ನೆಂದರ ದೇವ್ರು ಒಂದ್ ದಿವ್ಸರ ನೀ ಪೂಜಾದ ಕೊಲೆಯಾಗ ಬರ್ಬೇಕಾದ್ರ ಸ್ನಾನ ಮಾಡಿ ಬಾ ಅಂತ ಮೊದಲು. ಒಂದು ಸಹ್ಯಾದ್ರಿ ಇದೆ, ಕವಿ ಬರೀಲಿಲ್ಲ, ಕವಿ ಹಾಡ್ಲಿಲ್ಲೇನ್, ಏನಂತಾನ? ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ಅಂತ ಹಾಡ್ತಾನ. ಏನು ಡೆಕೋರೇಷನ್ ಮಾಡ್ಯಾರನೆ ಅದಕ್ಕೇನಾದ್ರು? ನಿತ್ಯೋತ್ಸವ ಅಂತ ಹಾಡಬೇಕಾದ್ರ ಸಹ್ಯಾದ್ರಿಗೆ ಯಾರಾದ್ರೂ ಡೆಕೋರೇಷನ್ ಮಾಡ್ಯಾರ, ಲೈಟಿನ ಸರ ಹಾಕ್ಯಾರ, ಏನು ಮಾಡ್ಯಾರ? ಯಾಕೆ ನಿತ್ಯೋತ್ಸವ ಐತಲ್ಲಿ? ನಿಸರ್ಗದೊಳಗ ಗಿಡದೊಳಗ ಯಾಕೆ ನಿತ್ಯೋತ್ಸವ ಇತ್ತು ಅಂದ್ರ, ಆ ಗಿಡ ಯಾರ ಬರ್ಲಿ, ಆ ಜಾತಿ ಈ ಜಾತಿ ಅಂತ ನೋಡ್ಲಿಲ್ಲ, ಬಂದವ್ರಿಗೊಂದಿಷ್ಟು ನೆಳ್ಳ ಕೊಡ್ತು. ಪಕ್ಷಿಗಳು ಬಂದು ಅವು ಇವು ಅಂತಿಲ್ಲ, ಅವಕ್ಕೊಂದಿಷ್ಟು ಹಣ್ಣು ಕೊಡ್ತು, ಏನೂ ತಗೊಂಡಿಲ್ಲ. ಒಂದು ಗೂಡು ಕಟ್ಟದು ಎಷ್ಟೋ ಪಕ್ಷಿಗಳು, ಅವಕ್ಕೆಲ್ಲ ಗೂಡು ಕಟ್ಟಲಿಕ್ಕೆ ಆಶ್ರಯ ಕೊಟ್ಟಿತು. ಬಂದವರಿಗೆಲ್ಲ ತನ್ನಲ್ಲಿರುವುದನ್ನು ಕೊಟ್ಟು ಸಂತೋಷ ಪಟ್ಟತೆ ಹೊರತು ಬೇಡಲಿಲ್ಲ. ಅದಕ್ಕದರ ಬದುಕು ನಿತ್ಯೋತ್ಸವ ಐತಲ್ಲಿ. ಯಾಕ ಅದು ಕೊಟ್ಟೈತಿ, ಅದಕ್ಕ ನಿತ್ಯೋತ್ಸವ. ನಮ್ಮದ್ ಯಾಕಿಲ್ಲ? ಬರೀ ಗದ್ದಿ ಅವ್ರದ್ದು ಒತ್ತೋತ್ಸವ ಮಾಡ್ತೀವಿ, ನಮ್ಮದು ನಿತ್ಯೋತ್ಸವ ಎಲ್ಲಿ ಬರ್ತೈತಿ? 1 ಫೀಟ್ 2 ಫೀಟ್ ಯಾರು ಇರ್ಲಿಲ್ಲ ಅಂದ್ರ ಅವ ಯಾವ ಊರಾಗರ ಇದ್ರಂದ್ರ ಬರದ್ರಾಗ ನಮ್ದು ಒತ್ತೋತ್ಸವ, ನಿಸರ್ಗದ ನಿತ್ಯೋತ್ಸವ ಅಷ್ಟೇ. ನಮ್ಮದ್ ಹೆಂಗ ನಿತ್ಯೋತ್ಸವ ಆಗ್ಲಿಕ್ಕೆ ಸಾಧ್ಯತೆ ಹೇಳಿ? ಒಂದು ಕಾಗೆ ಇರ್ತದೆ. ಕಾಗೆ ಯೊಂದಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನ್ನೆಲ್ಲವ. ಸುಮ್ನ ಒಂದಿಷ್ಟ ಒಂದು ಚೂರು ಸಿಕ್ಕಿದ್ರೆ ಸಾಕು, ಕಾ ಕಾ ಅಂತ ಕೂಗಿ ತನ್ನ ಬಳಗ ಕರ್ಕೊಂಡು ಹಂಚ್ಕೊಂಡು ಉಣ್ತೈತಿ. ಒಂದು ಕೋಳಿ ಒಂದು ಕುಟುಕ ಕಂಡರೆ ಕೂಗಿ ಕರೆಯದೆ ತನ್ನ ಕುಲವನ್ನೆಲ್ಲವ. ಒಂದು ಕೋಳಿ ಸುಮ್ಮನೆ ಒಂದು ಸಣ್ಣ ತುಣುಕ್ ಕಂಡ್ರ ಎಲ್ಲರಿಗೆ ಕೂಗಿ ಕರೆದು ಹಂಚಿಕೊಂಡು ಉಣ್ತೈತಿ. ಮನುಷ್ಯನೇ ನೋಡು, ಒಂದು ಹೂವ ಯಾರಿಂದನೂ ಏನೂ ಪಡೆದಿಲ್ಲ, ತನ್ನಲ್ಲಿರುವುದನ್ನ ಹಂಚಿಕೊಂಡುಂಡೈತಿ. ಒಂದು ಗಿಡ ಯಾರಿಂದ ಏನೂ ಪಡೆದಿಲ್ಲ, ತನ್ನಲ್ಲಿರುವುದನ್ನೆಲ್ಲ ಎಲ್ಲರಿಗೆ ಹಂಚಿಕೊಂಡುಂಡೈತಿ. ಒಂದು ಕೋಳಿ ತನ್ನ ಬಳಗ, ಒಂದು ಕಾಗೆ ತನ್ನ ಬಳಗಕ್ಕೆಲ್ಲ ಕರ್ಕೊಂಡುಂಡೈತಿ. ಒಂದು ಕೋಳಿ ತನ್ನ ಬಳಗಕ್ಕೆಲ್ಲ ಕರ್ಕೊಂಡು ಉಂಡೈತಿ. ಹಾಗೆ ಮನುಷ್ಯನೇ, ದೇವನು ನಿನಗೇನು ಕೊಟ್ಟನಲ್ಲ, ಕೊಟ್ಟಿದ್ದನ್ನ ನೀನು ವಿದ್ಯಾ ಬುದ್ಧಿ ಧನ ಕನಕ ಸಂಪತ್ತು ನಿನಗೇನು ಕೊಟ್ಟಾನಲ್ಲ, ನೀನು ಕೊಟ್ಟಿದ್ದನ್ನ ನಿನ್ನವರೊಂದಿಗೆ ಹಿಂಗ ಹಂಚಿಕೊಂಡು ಉಂಡಿ ಅಂದ್ರೆ ಅದಕ್ಕೆ ದಾನ ಅಂತ ಕರೀತಾರ. ಅದು ದಾನ.
ಅಕಸ್ಮಾತ್ ನೀ ಹಂಗ ಹಂಚ್ಕೊಂಡು ಉಳದೇ ಇದ್ರ, ದೇವರು ಕೊಟ್ಟಿದ್ದೆಲ್ಲ ನನಗ ಇರ್ಲಿ ಅಂತ ಅಕಸ್ಮಾತ್ ನೀ ಅಂದಿ ಅಂದ್ರ, ಆ ಹೂವ ಗಿಡ ಕೋಗೆ ಕಾಳಿಗಳಿಗಿಂತ ಕೋಳಿಗಳಿಗಿಂತ ಕರಕಷ್ಟ ಕಾಣ, ಅವನಕ್ಕಿಂತ ಕಡೆ ನೀನು ಅಂತಾನ ದೇವಾತ ವಚನಕಾರ ಅಂತ. ಇದು ನಾಲ್ಕನೆಯ ಗುಣ ದಾನ. ಸ್ವಲ್ಪ ಹಂಚ್ಕೊಂಡು ಉಣ್ಣುವ ಭಾವ ಬೇಕಲ್ಲ. ಬರೇ ಇಸ್ಕೊಂಡವನಿಗಷ್ಟೇ ಸಂತೋಷ ಅಲ್ಲ, ಇಸ್ಕೊಂಡವನಿಗೆ ಸಂತೋಷ ಆಗಿರ್ಬೇಕು, ಕೊಟ್ಟವ ಇಸ್ಕೊಂಡವನಿಕಿನ ಹೆಚ್ಚಿಗೆ ಸಂತೋಷ ಆಗಿರ್ಬೇಕು. ಇದು ಆತ್ಮರತಿ, ಇದು ದಾನ ಅಂತ ಕರೀತಾರೆ. ಇದು ನಾಲ್ಕನೆಯ ಗುಣ. ಅಭಯಂ ಸತ್ವ ಸಂಶುದ್ಧಿ, ಜ್ಞಾನಯೋಗ ವ್ಯವಸ್ಥಿತಿ, ದಾನಂ ದಮಶ್ಚ ಯಜ್ಞಶ್ಚ ಸ್ವಾಧ್ಯಾಯ ತಪಾರ್ಜವಂ. ಹೇಳಿಲ್ಲೇನು ಹಿಂದ ಅರ್ಥಶಾಸ್ತ್ರವನ್ನು ಬರೆದ್ರು ಅಡಮ್ ಸ್ಮಿತ್ ಅಂತ ಬರ್ದ, ಅರ್ಥಶಾಸ್ತ್ರದ ಜನಕ ಅಂತ. 18ನೇ ಶತಮಾನದೊಳಗ ಅವ ಏನು ಬರ್ದ ಅಂದ್ರ, ಅರ್ಥಶಾಸ್ತ್ರ ಅಂದ್ರ ಸಂಪತ್ತನ್ನರಸುವ ಶಾಸ್ತ್ರ ಅಂತ ಬರ್ದ. ಅವ ಆದ ಒಂದು 100 ವರ್ಷಕ್ಕ 19ನೇ ಶತಮಾನಕ್ಕೆ ಮತ್ತೊಬ್ಬ ಅರ್ಥಶಾಸ್ತ್ರಜ್ಞ ಬಂದ, ಪ್ರೊಫೆಸರ್ ಮಾರ್ಷಲ್ ಅಂತ. ಆತೇನ ಬರ್ದ ಅಂದ್ರ, ಅರ್ಥಶಾಸ್ತ್ರ ಅಂದ್ರ ಸಂಪತ್ತನ್ನರಸುವ ಶಾಸ್ತ್ರ ಅಲ್ಲ, ಸಂಪತ್ತು ಕೇವಲ ಸಾಧನ. ಏನ ಸಂಪತ್ತು ಗಳಿಸಿರ್ತೀವಿ ಅದನ್ನ ಮಾನವ ಕುಲಕೋಟಿಗೆ ಉಪಯೋಗ ಆಗಬೇಕು, ಅದು ಅರ್ಥಶಾಸ್ತ್ರ ಅಂತ ಬರದಾತ. ಆಶ್ಚರ್ಯ ನೋಡ್ರಿ, ಇದಕ್ಕಿಂತ 600-700 ವರ್ಷಗಳ ಹಿಂದ ಇದೇ ದೇಶದ ಮಣ್ಣೊಳಗ ಒಬ್ಬ ಶರಣ ಬರ್ದಿದ್ದ. ಯಾರು ಪಾಶ್ಚಿಮಾತ್ಯರು ಬಹಳ ದೊಡ್ಡ ತತ್ವಜ್ಞಾನ ಬರ್ದಾರ, ಅರ್ಥಶಾಸ್ತ್ರ ಬರ್ದಾರ ಅಂತ ನಾವ್ ಇವತ್ತೇನ್ ಹೇಳ್ತೀವಿ, ಅದಕ್ಕಿಂತ 700 ವರ್ಷಗಳ ಹಿಂದ ಇಲ್ಲೊಬ್ಬ ಬಸವಣ್ಣ ಬರ್ದಿದ್ದ. ಇದೇ ಬರ್ದಿದ್ದ. ಅವ ಏನು ಬರ್ದಿದ್ದ? ದುಡ್ಕೊಂಡು ಉಂಡ್ರಿ, ಪ್ರಾಮಾಣಿಕವಾಗಿ ದುಡಿರಿ, ಬಂದಿದ್ದೊಂದಿಷ್ಟು ಸಮಾಜಕ್ಕೆ ಕೊಡ್ರಿ, ಇದು ಕಾಯಕ, ಇದು ದಾಸೋಹ ಅಂತ ಹೇಳಿದ್ದ ಆತ. ಇದನ್ನೇ ಇರೋದಿದೆ ಮೂರು ಪ್ರಿನ್ಸಿಪಲ್ಸ್, ಒಂದು ಪ್ರೊಡಕ್ಷನ್, ಒಂದು ಪ್ರೊಟೆಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್. ಇದು ಒಂದು ಸೈಕಲ್ ಐತಿ. ಒಂದಿಷ್ಟು ಉತ್ಪಾದನೆ ಮಾಡಬೇಕು, ಸ್ವಲ್ಪ ಸಂಗ್ರಹ ಮಾಡಬೇಕು, ಬಳಸಬೇಕು. ಏನು ದಾಸೋಹ ಏನ್ ಹೇಳ್ತೈತಿ ಅಂದ್ರ, ಅಹಂ ಪ್ರಜ್ಞೆ ನೀಗಬೇಕು. ನಾನಾ ಮಾಡಿನಿ ನಾನಾ ಮಾಡಿನಿ ಅನ್ನೋದು ಸ್ವಲ್ಪ ಅಳಿ. ಅಹಂ ಪ್ರಜ್ಞೆಯನ್ನ ನೀಗಬೇಕು, ಶಿವೋಹಂ ಪ್ರಜ್ಞೆಯನ್ನ ಸಂಪಾದಿಸಬೇಕು, ಅದು ದಾಸೋಹಂ ಪ್ರಜ್ಞೆಯಾಗಿ ವಿಸ್ತಾರ ಆಗಬೇಕು. ಇದು ಕಾಯಕ, ಇದು ದಾಸೋಹ ತಂತ್ರ.
ಇದು ಕಲಿಯುವುದು ಮನುಷ್ಯ. ದಾಸೋಹ ಅಂದ್ರ ಉಂಡವನ ಮುಖದ ಮೇಲೆ ಏನ ಸಂತೋಷ ಇರ್ತೈತಲ್ಲ, ಉಣಸದವನ ಮುಖದ ಮೇಲೆ ಅವನಕ್ಕಿಂತ ಹೆಚ್ಚು ಕಳೆ ಇತ್ತಂದ್ರ ಅದಕ್ಕೆ ದಾಸೋಹ ಅಂತ ಕರಿಬೇಕು, ಅದಕ್ಕೆ ದಾನ ಅಂತ ಕರಿಬೇಕು. ನಮ್ಮದಿಷ್ಟೆಲ್ಲಿ ಮನಸ್ಸು ಉದಾರ ಐತಿ ಹೇಳ್ರಿ. ಇವ ಸ್ವಲ್ಪ ಏನ್ರ ತಗೊಂಡು ಕುಂತ್ವಿ ಅಂದ್ರೆ ಬಂತಪ್ಪ ಇದು ಪೀಡ, ಒಳಗ್ ತೆಗೆದಿಡಿದು ಆಮೇಲೆ ಮಾಡ್ತೀನಿ ನಾನಂತೆ. ಒಬ್ಬ ಓಡಿ ಬಂದ, ಓಡಿ ಬಂದು ದಮ್ ಹತ್ತಿತ್ತು. ಹೆಂಡತಿ ಕೇಳುತ್ತ, ಯಾಕ್ರಿ ಎಷ್ಟು ದಮ್ ಹತ್ತೈತಲ್ಲ, ಓಡಾಕತ್ತೀರಿ ಯಾಕೆ ಎಷ್ಟು ತೇಕಾಕತ್ತೀರಲ್ಲ ಅಂದ್ಲ. ಇಲ್ಲ ಪೂಜಾ ಮಾಡಿದ್ನೆಲ್ಲ ಅಂತ. ಹೌದು ಪೂಜಾ ಮಾಡಿರಿ ಅಂದ. ಅಲ್ಲ ಪೂಜಾ ಮಾಡಿದ್ನೆಲ್ಲ, ಊದಿನ ಕಡ್ಡಿ ಹಚ್ಚಿದ್ಯಾ ಅಂದ್ರು. ಹೌದು ಊದಿನ ಕಡ್ಡಿ ಹಚ್ಚಿದ್ರಿ. ಅಲ್ಲ ಹಚ್ಚಿ ಅದನ್ನ ಬೆಳಿಗ್ಗೆ ಏನ್ ಮಾಡಿನಂದ್ರ ಹಂಗ ಇಟ್ಟು ಹೋಗಿನ, ಅದನ್ನ ಆರಿಸಿಟ್ಟು ಹೋಗಿಲ್ಲ, ಮರತ್ ಹೋಗಿದ್ದೆ ಅಂದ ನಾವು ಪೂಜಾ ಮಾಡಿದ್ದ. ಅವಾಗ ಹೆಂಡತಿ ಇವನ್ಕಿನ ಶಾಣೆ ಇದ್ಲು, ಅಲ್ರಿ ಏನ್ ಹುಚ್ಚರದಿರಿ, ಇಷ್ಟು ಊದಿನ ಕಡ್ಡಿ ಆರ್ಸಾಕ 1 ಕಿಲೋಮೀಟರ್ ಓಡಿ ಬಂದಿರಲ್ಲ, ಮತ್ತ ಪಾದರಕ್ಷೆ ಸವಿದಿಲ್ಲ ನನ್ಲಕ್ಕೆ. ಅವಾಗ ಇವ ಅಂದ, ನನ್ನೇನ್ ಹುಚ್ಚನ್ ಮಾಡಿ ಎನ್ನೀನು, ಅವು ಸವಿತವಂತ ಬಗಲಾಗ ಹಿಡ್ಕೊಂಡ್ ಬಂದಿ ನಾನು. ಇಂಥವ್ರಿಗೇನ ದಾನ ಹೇಳ್ತೀರಿ, ಏನ ದಾಸೋಹ ಕಲಸಕ್ ಸಾಧ್ಯ ಐತಪ್ಪ? ಯಾವಾಗ ನಿತ್ಯೋತ್ಸವ ಆಗೋದು ಇವನು ಬದುಕಿನ್ಯಾಗ? ಅಬ್ದುಲ್ ಕಲಾಂ ಕೇಳಿದ್ರಂತೆ ಯಾರೋ ಒಬ್ರು, ನೀವು how you are so healthy and happy, ನೀವೆಷ್ಟು ಸಂತೋಷವಾಗಿದ್ದೀರಲ್ಲ ಮತ್ತು ಎಷ್ಟು ಆರೋಗ್ಯವಾಗಿದ್ದೀರಲ್ಲ, ಏನು ಕಾರಣ ಅಂತ ಕೇಳಿದ್ರು Abdul Kalam. What is the secret? ಏನಿದ್ರ secret? ಏನು ಇಷ್ಟು ಆರೋಗ್ಯವಾಗಿದ್ದೀರಿ, ಎಷ್ಟು ಸಂತೋಷವಾಗಿದ್ದೀರಲ್ಲ ಅಂತ. ಅವಾಗ ಅಬ್ದುಲ್ ಕಲಾಂ ಹೇಳಿದ್ರಂತ, ನಿಮಗೇನ್ ಹೆಂಡ್ರಿಲ್ಲ, ಮಕ್ಕಳಿಲ್ಲ, ಮನೆಗೆ ಹೋದ ಕೂಡಲೇ ಯಾರು ಮಾತಾಡ್ಸೋರಿಲ್ಲ, ಬಂಧು ಇಲ್ಲ, ಬಳಗ ಇಲ್ಲ, ಒಬ್ರ ಅದಿರಿ, ಆದ್ರೂ ಎಷ್ಟು ಸಂತೋಷವಾಗಿದ್ದೀರಲ್ಲ. ಅವಾಗ ಅಬ್ದುಲ್ ಕಲಾಂ ಹೇಳಿದ್ರಂತೆ, ನನ್ನ ಜೀವನದ ನನ್ನ ಆರೋಗ್ಯವಾಗಿರಾಕ ಮತ್ತು ಸಂತೋಷವಾಗಿರಾಕ ನನ್ನ ಜೀವನದಲ್ಲಿ ನಾ ಕಲಿತುಕೊಂಡ ಸೂತ್ರ ಏನು ಅಂದ್ರ, ಯಾರ ನನ್ನ ಹತ್ತಿರ ಬರ್ಲಿ ನಾ ಏನ್ ವಿಚಾರ ಮಾಡ್ತೀನಿ ಅಂದ್ರೆ, ಇವರಿಂದ ನನಗೆ ಏನು ಸಿಗತೈತಿ ಅಂತ ನಾ ವಿಚಾರ ಮಾಡುದಿಲ್ಲ, ನಾ ಇವ್ರಿಗೇನು ಕೊಟ್ಟು ಸಂತೋಷ ಪಡಿಸಬಲ್ಲೆ ಅಂತ ವಿಚಾರ ಮಾಡ್ತೀನಿ. ಅದಕ್ಕೆ ಆರೋಗ್ಯ ಇದೀನಿ, ಸಂತೋಷವಾಗಿದೆ. ಎಲ್ಲರೂ ಆರೋಗ್ಯಕ್ಕೆ ಇಷ್ಟ ಮಾಡೋದಲ್ಲ. ಮಾತು ಹೇಗಿದೆ ನೋಡಿ, ನಾವೇನು ವಿಚಾರ ಮಾಡ್ತೀವಿ, ಇವನಿಂದ ನನಗೆ ಏನ್ ಲಾಭ ಐತಿ, ನಮ್ಮ ಶುರು ಆಗದ ಅಲ್ಲಿಂದ ಶುರು ಆಗ್ತದೆ. ಅವ ಅಂತ ನಾ what I can give, ನಾ ಅವನಿಗೇನು ಕೊಟ್ಟು ಸಂತೋಷ ಪಡಬಲ್ಲೆ, ಅವನ ಸಂತೋಷದಲ್ಲಿ ತನ್ನ ಸಂತೋಷ ಕಾಣ. ಇದು ಅಬ್ದುಲ್ ಕಲಾಂ.
ಮನುಷ್ಯ ಈ ವಿಶ್ವದಲ್ಲಿ ಇದನ್ನು ಕಲಿಬೇಕಾಗ್ತದ, ಕೊಟ್ಟ ಹೋಗ್ಬೇಕಾಗ್ತೈತಿ. ಇಲ್ಲಿ ಯಾರೂ ನಾ ಕೊಡದೆ ಹೋಗುದಿಲ್ಲ ಅನ್ನುವ ಸಾಧ್ಯನೇ ಇಲ್ಲ. ಯಾಕಂದ್ರ ವಿಶ್ವದ ನಿಯತಿ ಆಗಿದೆ. It is life principle of this existence. ಅದು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾ ಕೊಟ್ಟು ಹೋಗುದಿಲ್ಲ ಅಂದ್ರೆ ನಡೀದೇ ಇಲ್ಲ. ಈಗ ನೀವು ನೋಡ್ರಿ, ಉಸುರು ತಗೊಳ್ತೀರಿ, ದಿವಸ ಉಸುರು ತಗೊಳ್ಳೋದು ಬೇಡದ್ ಮಾಡ್ತೀರಿ. ಏ ನೋಡಪ್ಪ ಪರೀಕ್ಷೆ ಮಾಡೋಣ ಅಂತ ಹೇಳಿ ನೀವು ಉಸುರು ತಗೊಳ್ರಿ, ನಾ ಕೊಡಂಗಿಲ್ಲ ಅಂತ ಬಿಡ್ರಿ ನೋಡೋಣ. ಒಂದು ಕ್ಷಣ ಉಸುರು ತಗೊಂಡು ನಾ ಕೊಡಂಗಿಲ್ಲಪ್ಪ, ಹೊಳ್ಳೆ ತಗೊಂಡಿದ್ದು ಹೊಳ್ಳೆ ಕೊಡೋದಿಲ್ಲ ಅಂದ್ರೆ ಕರ್ಕೊಂಡ ಹೋಗ್ಕ. ನಾವು ಕೊಡ್ಬೇಕಾಗ್ತೈತಿ, ತಗೊಂಡಿದ್ದು ಬಿಡ್ಬೇಕಾಗ್ತೈತಿ, ಉಂಡಿದ್ದು ಸಹಿತ ಬಿಡ್ಬೇಕಾಗ್ತೈತಿ. ನಾ ಬಿಡುದಿಲ್ಲ, ಉಂಡಿದ್ದೆಲ್ಲ ಇಟ್ಕೊಂಡ ಕುಂದಿರ್ತೀನಿ ಅಂದ್ರೆ ಡಾಕ್ಟರ್ ಗೋಲಿ ಕೊಡ್ಬೇಕಾಗತ್. ಮತ್ತ ನಿಸರ್ಗ ಹಂಗೈತಿ, ಮಾಡಿಸೈತಿ ಅದು. ಏನು ತಗೊಂತೀವಿ ಅದು ಕೊಟ್ಟ ಹೋಗ್ಬೇಕಾಗ್ತೈತಿ, ಹಾಗ ಬರುದಿಲ್ಲ ನಿಸರ್ಗದೊಳಗ. ಈಗ ಕೆರಿ ಕಟ್ಟತಾರ, ಕೆರಿ ಕಟ್ಟಿದ್ರ ನೋಡ್ರಿ, ಎಷ್ಟ ದೊಡ್ಡ ಕೆರೆಯರ ಕಟ್ಲಿ, ಅದಕ್ಕೊಂದು ಸಣ್ಣ ಕೋಡಿ ಬಿಡ್ತಾರ. ಯಾಕಂದ್ರ ಹಂಗ ಹಿಂದಿಂದ ಬಂದು ತುಂಬುತ್ತಿರ್ಬೇಕು, ತುಂಬಿದ್ದು ಸ್ವಲ್ಪ ಹೋಗ್ತಿರ್ಬೇಕು. ಹಂಗ ತುಂಬಿಕೊಂಡಿತ್ತು ಅಂದ್ರೆ ಕೆರಿ ಒಡಿತೈತಿ. ಹಂಗ ಜೀವನದೊಳಗನು ಸ್ವಲ್ಪ ಗಳಿಸ್ತಿರ್ಬೇಕು, ಸ್ವಲ್ಪ ದಾನದಂಗ ಕೊಡ್ತಿರ್ಬೇಕು, ಇಲ್ಲ ಅಂದ್ರೆ ಒಡಿತೈತ. ಕೆರಿ ಒಡೆದಂಗ ಜೀವನ ಒಡೆದು ಹೋಗ್ತೈತಿ. ತುಂಬುತ್ತಿರ್ಬೇಕು, ಹಂಗ ಹರಿತಿರ್ಬೇಕು, ಎರಡು ತುಂಬುತ್ತಿರ್ಬೇಕು, ಹಿಂದ ಮುಂದ್ ಹರಿತಿರ್ಬೇಕು. ಇದು ದಾನ. ಯಾಕ ಸಮುದ್ರ ನೋಡ್ರಿ ನೀರು ಉಪ್ಪಾತ್ ಹೇಳ್ರಿ. ನದಿ ಇಷ್ಟ ಸಣ್ಣದೈತಿ, ಎಷ್ಟು ಸ್ವೀಟ್ ವಾಟರ್. ತುಂಗಭದ್ರಾ ನದಿ ನೋಡ್ರಿ, ತುಂಗಾಪಾನ ಅಂತೀವಿ ನಾವ್. ಯಾಕ ನದಿ ನೀರ್ ಅಷ್ಟು ಚಲೋ ಆತು, ಉಪ್ಪ, ಸಮುದ್ರದ ನೀರು ಉಪ್ಪಾತು ಅಂದ್ರ ನದಿ ಎಲ್ಲರಿಗೆ ಉಣಸ್ತೈತಿ, ಅದು ಹಂಚತೈತಿ, ಅದಕ್ಕೆ ಸಿಹಿ ಆತು. ಸಮುದ್ರ ಎಲ್ಲಾ ಬಂದಿದ್ದು ನನ್ನ ಹತ್ರನ ಇರ್ಲಿ ಅಂದಿದ್ದು ಉಪ್ಪಾತದು. ಅದಕ್ಕೆ ಇಟ್ಕೊಂಡವ್ರ ಬದುಕು ಉಪ್ಪಾಗ್ತೈತಿ, ಕೊಟ್ಟವ್ರ ಬದುಕು ಸಿಹಿ ಆಗ್ತೈತಿ. ಇದು ಜೀವನ.